ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಇವಾಗ ನೋಡಿ, ಈಗ ಇದನ್ನು ಶುಗರ್ಗೆ, ಯಾರಿಗೆ ಶುಗರ್ ಇರುತ್ತೆ ಅವರಿಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ದಿನ ಸ್ವಲ್ಪ ಕುಡಿಯೋದ್ರಿಂದ ಶುಗರ್ ಒಂದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಆದರೂ ಇದೊಂದೇ ಕುಡಿದಿದ ತಕ್ಷಣ ಶುಗರ್ ಎಲ್ಲ ಕಂಟ್ರೋಲ್ ಬರುತ್ತೆ ಅಂತ ಹೇಳಲ್ಲ. ಅವರು ದಿನ ಒಂದು ಸ್ವಲ್ಪ ವಾಕ್ ಮಾಡಬೇಕು. ವಾಕ್ ಮಾಡಿ ಒಂದು ಸ್ವಲ್ಪ ಎಕ್ಸಸೈಸ್, ಲೈಟಾಗಿ ಎಕ್ಸಸೈಸ್ ಮಾಡಿ ಇವೆಲ್ಲ ಮಾಡಿದ್ರೆ ಶುಗರ್ ಒಂದು ಸ್ವಲ್ಪ ಕಂಟ್ರೋಲ್ ಬರುತ್ತೆ. ನಾನು ಅದಕ್ಕೆ ನಮ್ಮ ಮನೆಯವ್ರಿಗೆ ಶುಗರ್ ಇರೋದ್ರಿಂದ ಅವರು ಬೆಟ್ಟದ ನೆಲ್ಲಿಕಾಯಿ ತಗೊಂಡು ಬಂದಿದ್ದಾರೆ. ಅದನ್ನು ನಾನು ಈ ಥರ ಕ್ಲೀನಾಗಿ ಎಲ್ಲ ತೊಳೆದು ಅದನ್ನು ಈ ಥರ ಸಣ್ಣಕ್ಕೆ ಹೆಚ್ಕೊಂತೀನಿ ಸ್ನೇಹಿತರೆ. ಸಣ್ಣಕ್ಕೆ ಹೆಚ್ಕೊಂಬಿಟ್ಟು ಇದು ಮಿಕ್ಸಿಗೆ ಹಾಕ್ತೀನಿ. ಮಿಕ್ಸಿಗೆ ಹಾಕಿ ಚೆನ್ನ ಸಣ್ಣಕ್ಕೆ ರುಬ್ಬಿ ಅದನ್ನು ಜ್ಯೂಸ್ ತೆಗಿತೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಶುಗರು ಇರೋದ್ರಿಂದ ಒಂದು ಸ್ವಲ್ಪ ದಿನ ನಾವು ಮಾಡ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀನಿ, ಈ ಥರ ಬಿ ಜ್ಯೂಸ್ ಮಾಡಿ ಕೊಡ್ತೀನಿ ಅವರಿಗೆ. ಬೀಜ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಜ್ಯೂಸ್ ಮಾಡಿ ಕೊಡ್ತೀನಿ ಸ್ನೇಹಿತರೆ. ಈ ಜ್ಯೂಸು ದಿನ ಒಂದು ಸ್ವಲ್ಪ ಒಂದು ಲೋಟಕ್ಕೆ ಒಂದು ಒಂದು ಮುಚ್ಚಳದಷ್ಟು ಹಾಕ್ಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ. ಕೆಲವರು ಎಲ್ಲ ದಿನ ಮನೇಲೇ ಮಾಡಿಕೊಂಡು ಅದಕ್ಕೆ ಪುದೀನ ಎಲ್ಲ ಹಾಕ್ಕೊಂಡು ಜ್ಯೂಸ್ ಮಾಡಿ ಕುಡಿತಾರೆ. ನಮ್ಮ ಮನೆಯವರು ತಗೊಂಡು ಬಂದು ಕೊಡೋದ್ರಿಂದ ನಾವು ವಾರಕ್ಕೊಂದು ಸತಿ, ಹದಿನೈದು ದಿನಕ್ಕೊಂದು ಸತಿ ಇದನ್ನು ತಗೊಂಡು ಬರ್ತಾರೆ. ಹದಿನೈದು ದಿನಕ್ಕೆ ಆಗೋಷ್ಟು ಜ್ಯೂಸ್ ಮಾಡಿ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ ಸ್ನೇಹಿತರೆ. ಈಗ ನೋಡಿ, ಇದನ್ನೆಲ್ಲ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡಿದ್ದೀನಿ. ಅದನ್ನೇ ಇವಾಗ ನಾನು ಈ ಥರ ಸೋಸೋದ್ರಲ್ಲಿ ಕ್ಲೀನಾಗಿ ಸೋಸ್ಕೊಂಡು ತಿರುಳೆಲ್ಲ ಬರೋಂಗೆ ತಕ್ಕೊಂಡು ಕ್ಲೀನಾಗಿ ಎಲ್ಲ ಸೋ ನೀರು ಸೋರಿದ ಮೇಲೆ ಅದನ್ನು ಈ ಥರ ಹಿಂಡಿ ಕ್ಲೀನಾಗಿ ಹಿಂಡಿ ರಸ ತೆಗಿತೀನಿ ಸ್ನೇಹಿತರೆ. ಈ ಥರ ರಸ ತಗ ತೆಗೆದು ಕ್ಲೀನಾಗಿ ಹಿಂಡಬೇಕು ಮಾತ್ರ, ರಸ ಒಂದು ಸ್ವಲ್ಪನೂ ಇರಬಾರ್ದು. ಹಿಂಡಿದ್ರೆ ಕ್ಲೀನಾಗಿ ಬರುತ್ತೆ, ಅದೇನು ಇದಾಗಲ್ಲ. ಹಂಗಾಗಿ ನಾವು ರಸನ ಫುಲ್ಲು ತೆಗೆದು ಅದನ್ನು ತೆಗಿತಾ ಇದ್ದೀನಿ ನೋಡಿ. ಎಷ್ಟು ಹಿಂಡಿ ತೆಗಿತಾ ಇದ್ದೀನಿ ಅಂದರೆ ಅಷ್ಟು ರಸ ಹಿಂಡಿ ಹಿಂಡಿ ತೆಗಿತಾ ಇದ್ದೀನಿ ಸ್ನೇಹಿತರೆ. ಈ ಥರ ಹಿಂಡಿ ರಸ ತೆಗೆದು ಎಲ್ಲ ಅಲ್ಲಿ ಜಾಲರಿಲಿ ಸೋಸಿ ಇಡೋದ್ರಿಂದ ಇದನ್ನು ನಾನು ಕ್ಲೀನಾಗಿ ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿಡ್ತೀನಿ ಸ್ನೇಹಿತರೆ. ಸ್ಟೋರ್ ಮಾಡಿ ಇಟ್ಟು ಕ್ಲೀನಾಗಿ ಎಲ್ಲ ಆದಮೇಲೆ ಇದನ್ನು ಒಂದು ಬಾಟ್ಲಲ್ಲಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಅದನ್ನು ಹದಿನೈದು ದಿನಕ್ಕೊಂದು ಸತಿ ನಮ್ಮ ಮನೆಯವರು ಖಾಲಿಯಾಗಿರುತ್ತೆ, ಮತ್ತೆ ಬೆಟ್ಟದ ನೆಲ್ಲಿಕಾಯಿ ತರ್ತಾರೆ. ನಾನು ಮತ್ತೆ ಇದೇ ಥರ ಜ್ಯೂಸ್ ಮಾಡ್ತೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಶುಗರ್ ಇರೋದ್ರಿಂದ ಡೈಲಿ ಒಂದೊಂದು ಸ್ವಲ್ಪ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಮಗೂ ಯಾರೋ ಹಿಂಗೆ ಹೇಳಿರೋದ್ರಿಂದ ನಮ್ಮ ಮನೆಯವರು ಈ ಥರ ತಂದು ನಾವು ಮಾಡ್ಕೊತೀವಿ ಸ್ನೇಹಿತರೆ. ನೋಡಿ, ಈ ಥರ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನೇ ನಾನು ಈಗ ಫ್ರಿಜ್ಜಲ್ಲಿ ಇಟ್ಟು ಮಡಗ್ತೀನಿ. ಇದು ಹದಿನೈದು ದಿನಕ್ಕಾಗುತ್ತೆ ಸ್ನೇಹಿತರೆ ಜ್ಯೂಸು. ಇದಕ್ಕೆ ಏನು ಏನು ಮಿಕ್ಸ್ ಮಾಡಲ್ಲ, ಬರೀ ಒಂದು ಸ್ವಲ್ಪ ಒಂದು ಮುಚ್ಚಳದಷ್ಟು ಹಾಕ್ಕೊಂತಾರೆ, ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಕುಡ್ಕೊತಾರೆ. ಬೆಳಗ್ಗೆನೇ ಖಾಲಿ ಹೊಟ್ಟೆಲಿ ತಗೊಂತಾರೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಬೆಂಡೆಕಾಯಿ ಬೆಂಡೆಕಾಯಿ ನಾಲ್ಕು ಬೆಂಡೆಕಾಯಿ ತಗೊಂಡು ಅದನ್ನು ಸಣ್ಣಕ್ಕೆ ಹೆಚ್ಚಿ ಹಿಂಗೆ ರಾತ್ರಿ ನೀರಲ್ಲಿ ನೆನೆಯೋಕೆ ಹಾಕ್ತೀನಿ. ನೆನೆಯೋಕೆ ಹಾಕಿ ಬೆಳಗ್ಗೆ ಅದನ್ನೆಲ್ಲ ಕ್ಲೀನಾಗಿ ಹಿಂಡಿ ನೋಡಿ, ಇದನ್ನು ನೆನೆಯೋಕೆ ಹಾಕಿದ್ದೀನಿ. ಕ್ಲೀನಾಗಿ ನೆನೆಯೋಕೆ ಹಾಕಿಟ್ಟು.
ಎಷ್ಟು ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ನೆನೆಯೋಕೆ ಹಾಕಿ, ಇದ್ರ ಜೊತೆಗೆ ಮೆಂತ್ಯನೂ ಸಹ ನಾನು ತಗೊಂಡು ಒಂದು ನಾಲ್ಕು ಕಾಳು ಮೆಂತ್ಯನೂ ಸಹ ತಗೊಂಡು ನೆನೆಯೋಕೆ ಹಾಕಿ ಇಡ್ತೀನಿ. ರಾತ್ರಿಯೆಲ್ಲ ನೆಂದಿರುತ್ತೆ ಸ್ನೇಹಿತರೆ. ರಾತ್ರಿಯೆಲ್ಲ ನೆಂದು ಇಟ್ಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೇಲಿ ಫಸ್ಟು ಮೆಂತ್ಯ ನೀರು ಕುಡಿತಾರೆ, ಆಮೇಲೆ ಬೆಂಡೆಕಾಯಿ ನೀರು ಕುಡಿತಾರೆ ಸ್ನೇಹಿತರೆ. ಹಾಗಾಗಿ ಅವರಿಗೆ ಶುಗರ್ ಒಂದು ಸ್ವಲ್ಪ ಪರವಾಗಿಲ್ಲ ಸ್ನೇಹಿತರೆ, ಕಂಟ್ರೋಲಿಗೆ ಬರುತ್ತೆ. ನಮ್ಮ ಮನೆಯವ್ರಿಗೇನು ಶುಗರ್ ಏನು ಜಾಸ್ತಿಯೇ ಇತ್ತು. ಇದನ್ನು ಕುಡಿತಾರೆ, ವಾಕ್ ಹೋಗಿ ಬರ್ತಾರೆ. ಬೆಳಗ್ಗೆ ಎದ್ದಿದ ತಕ್ಷಣ ಇದನ್ನೆಲ್ಲ ಹಿಂಡಿ ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಪ್ಲೀಸ್ ಒಂದು ಲೈಕ್ ಕೊಡಿ. ನಮಸ್ಕಾರ ಸ್ನೇಹಿತರೆ.